ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಶರತ್ ಬಚ್ಚೇಗೌಡರ ಬೆಂಬಲಿತ ಅಭ್ಯರ್ಥಿಗಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಇಂದಿಗೆ 4 ವರ್ಷ ಪೂರ್ಣಗೊಂಡಿದ್ದು, ಈ 4 ವರ್ಷಗಳಲ್ಲಿ ಗ್ರಾಮಗಳಲ್ಲಿ ನಡೆದ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಿದರು. ಇದೇ ಸಂದರ್ಭದಲ್ಲಿ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಟಿಎಸ್ ರಾಜಶೇಖರ್ ಮಾತನಾಡಿ, ತಾವರೆಕೆರೆ ಗ್ರಾಮ ಪಂಚಾಯಿತಿ ಇಷ್ಟು ಅಭಿವೃದ್ಧಿಯಾಗಲು ಕಾರಣ ನಮ್ಮ ಮಾಜಿ ಸಂಸದರಾದ ಬಿಎನ್ ಬಚ್ಚೇಗೌಡರು ಹಾಗೂ ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡರು ಇವರ ಮಾರ್ಗದರ್ಶನದಂತೆ ಗ್ರಾಮದಲ್ಲಿ ಹಲವು ಪ್ರಗತಿಪರ ಕಾಮಗಾರಿಗಳು ಪೂರ್ಣಗೊಂಡಿವೆ. ಈ 4 ವರ್ಷಗಳಲ್ಲಿ ಸರಿಸುಮಾರು 15ರಿಂದ 20 ಕೋಟಿ ರೂಪಾಯಿಯ ವೆಚ್ಚದ ಕಾಮಗಾರಿಗಳು ಪೂರ್ಣಗೊಂಡಿವೆ. ಅಲ್ಲದೆ ಕೆಲ ದಿನಗಳ ಹಿಂದೆ ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಯನ್ನು ಪರಿಗಣಿಸಿ ರಾಜ್ಯ ಸರ್ಕಾರವು ಗಾಂಧಿ ಗ್ರಾಮ ಪುರಸ್ಕೃತಕ್ಕೆ ಪಾತ್ರವಾಗಿದೆ. ಇನ್ನು ಉಳಿದಿರುವ ಒಂದು ವರ್ಷದ ಅವಧಿಯಲ್ಲಿ ಉಳಿದ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಮುಂದಾಗುತ್ತೇವೆ ಎಂದು ತಿಳಿಸಿದರು. ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪವಿತ್ರ ಮಂಜುನಾಥ್ ಮಾತನಾಡಿ, ನಾನು ಅಧಿಕಾರಕ್ಕೆ ಬಂದು ಇಂದಿಗೆ ಒಂದು ವರ್ಷ ಪೂರ್ಣಗೊಂಡಿದೆ. ಈ ಒಂದು ವರ್ಷದಲ್ಲಿ ಸರ್ಕಾರದಿಂದ ಬರುವ ಅನುದಾನ ಹಾಗೂ ವಿಶೇಷವಾಗಿ ಮಹಿಳೆಯರಿಗೆ ಒದಗಿಸಬೇಕಾದ ಸವಲತ್ತುಗಳನ್ನು ಪೂರ್ಣ ಪ್ರಮಾಣದಲ್ಲಿ ಒದಗಿಸುತ್ತೇವೆ. ಅಲ್ಲದೆ ಗ್ರಾಮದಲ್ಲಿ ನಾವು ಸ್ವಚ್ಛತೆಗೆ ಪ್ರಥಮ ಆದ್ಯತೆ ನೀಡಿ ಉತ್ತಮ ಗುಣಮಟ್ಟದ ಸಿಸಿ ರಸ್ತೆಗಳು, ಶಾಲಾ ಕಟ್ಟಡಗಳು, ಚರಂಡಿ ವ್ಯವಸ್ಥೆ, ಬೋರ್ವೆಲ್, ಬೀದಿ ದೀಪಗಳು, ಐಮಸ್ಕ್ ದೀಪ ಹೀಗೆ ಎಲ್ಲ ತರದ ಕಾಮಗಾರಿಗಳು ಪೂರ್ಣಗೊಂಡಿವೆ. ನನ್ನ ಅವಧಿಯಲ್ಲಿ ಪಂಚಾಯಿತಿಗೆ ಗಾಂಧಿ ಗ್ರಾಮ ಪ್ರಶಸ್ತಿ ದೊರಕಿರುವುದು ಸಂತಸದ ವಿಷಯ. ಇವುಗಳಿಗೆ ಕಾರಣಕರ್ತರಾದ ಶಾಸಕರಾದ ಶರಬಚ್ಚೇಗೌಡರು ಹಾಗೂ ಸ್ಥಳೀಯ ನಾಯಕರಾದ ಟಿಎಸ್ ರಾಜಶೇಖರ್ ಅವರಿಗೆ ಧನ್ಯವಾದ ತಿಳಿಸಿದರು. ಈ ಸಭೆಯಲ್ಲಿ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಟಿಎಸ್ ರಾಜಶೇಖರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪವಿತ್ರ ಮಂಜುನಾಥ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರವಿಕುಮಾರ್, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮುನಿಗಂಗಯ್ಯ, ಗ್ರಾಮ ಪಂಚಾಯತಿ ಸದಸ್ಯರಾದ ರಮೇಶ್, ಮಾಜಿ ಉಪಾಧ್ಯಕ್ಷರಾದ ಸುಧಾಕರ್, ಮಾಜಿ ಅಧ್ಯಕ್ಷರಾದ ಮಂಜುನಾಥ್, ಬಸವಪ್ರಕಾಶ್, ಜಗದೀಶ್, ಪಂಚಾಯತಿ ಕರ ವಸೂಲಿಗಾರ ರಾಜಣ್ಣ, ಪಂಚಾಯತಿ ಕಾರ್ಯದರ್ಶಿ ಮೀನಾಕ್ಷಿ ಸಭೆಯಲ್ಲಿ ಹಾಜರಿದ್ದರು. ಕ್ಯಾಮ್ರಾಮ್ಯಾನ್ ಚರಣ್ ಜೊತೆ ರಾಜು ಅಗಸ್ತ್ಯ, ಬೂದಿಗೆರೆ, MMK news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ 9353736062. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ದೇವನಹಳ್ಳಿಯ ಸಮಗ್ರ ಸುದ್ದಿಗಾಗಿ MMK Devanahalli news 43ಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೆಲವು ತಾಲೂಕುಗಳಿಗೆ ವರದಿಗಾರರು ಬೇಕಾಗಿದ್ದಾರೆ.
ರಾಮದೂತರ ಆಶ್ರಮ ಟ್ರಸ್ಟ್ ಅಂತ ಅದು ಸುಮಾರು 35 ವರ್ಷಗಳ ಇತಿಹಾಸ, 35 ಅಲ್ಲ, 100, 150, 200 ವರ್ಷದ ಇತಿಹಾಸದ ಒಂದು ರಾಮದೂತರ ಆಶ್ರಮ. ಅಲ್ಲಿ ಜೀವಂತ ಸಮಾಧಿ ಆಗ್ತಕ್ಕಂಥ ಆ ಅವಧೂತರು ರಾಮದೂತರು ಸ್ವಾಮೀಜಿಯವರು ಅಲ್ಲಿ ಜೀವಂತ ಸಮಾಧಿಯಾಗಿದೆ. ಅದನ್ನು ಇಲ್ಲಿ ಕೆಲವರೆಲ್ಲ ಯಾರೋ ಕೆಲವರು ಇವರು ಏನು ಮಾಡಿದ್ರು, ಅದನ್ನು ಹೊಡಿಬೇಕು ಅಂತ ಎಲ್ಲ ಪ್ರಯತ್ನ ಪಟ್ಟು ಬೋಗಸ್ ದಾಖಲೆಗಳೆಲ್ಲ ಸೃಷ್ಟಿ ಮಾಡ್ಕೊಂಡು ಈ ಒಂದು ಊರಲ್ಲಿ ಅದನ್ನ ಇದು ಮಾಡ್ತಾ ಇದ್ರು. ಆದರೆ ಸನ್ಮಾನ್ಯ BN ಬಚ್ಚೇಗೌಡರು ಅದಕ್ಕೆ ಅವಕಾಶ ಕೊಡದೆ ಹಿಂದೆ ಏನು ಮಾಡೋದು, ಅದಕ್ಕೆ ಒಂದು ಕಾನೂನು ಹೋರಾಟದಲ್ಲಿ ಏನಿತ್ತು ಆ ಕಾನೂನು ಹೋರಾಟವನ್ನು step by step by step Supreme Court ಗಂಟನು ಹೋಗಿ ಇವತ್ತು ಆ ಒಂದು ಆಶ್ರಮವನ್ನ ಸಾರ್ವಜನಿಕ ಟ್ರಸ್ಟ್ ಅಂದ್ರೆ ಶ್ರೀ ರಾಮದೂತರ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿ ಅವರಿಗೆ ಉಳಿಸ್ಕೊಟ್ಟಿದ್ದಾರೆ. ಇವತ್ತು ಅದಕ್ಕೆ ನಾನು ಈ ಒಂದು ಗ್ರಾಮ ಪಂಚಾಯತಿ ಪರವಾಗಿ ಮತ್ತೆ ಈ ಊರಿನ ಗ್ರಾಮ ಪಂಚಾಯತಿ ಎಲ್ಲ ಒಂದು ಸಮಸ್ತ ನಾಗರಿಕ ಅವರಿಗೆ ಫಸ್ಟ್ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ.